ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ ಒಂದು ಹೊಸ ರೆಸಿಪಿ ತೊಗೊಬಂದಿದ್ದೀನಿ, ಕೇಕ್ ಮಾಡೋದು. ಮನೆಯಲ್ಲೇ ಓವೆನ್ ಇಲ್ಲದೇ ಯಾವ ರೀತಿ ಕೇಕ್ ಮಾಡೋದು ಅಂತ ಇವತ್ತು ನಿಮ್ಗೆ ತೋರಿಸ್ಕೊಡ್ತಾಯಿದ್ದೀನಿ. ಪ್ಲೇನ್ ಕೇಕ್ ಮಾಡ್ತಾಯಿದ್ದೀನಿ. ಈ ಪ್ಲೇನ್ ಕೇಕ್ ಮಾಡೋಕ್ಕೆ ಫಸ್ಟು ಒಂದು ಕೇಕ್ ಟಿನ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ನ ಇದಕ್ಕೆ ಸರಿ ಒಂದು ಥರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಇಟ್ಕೋಬೇಕು ಫಸ್ಟಿಗೆ. ಈಸಿ ಆಗುತ್ತೆ ಕೇಕ್ ಮಾಡಬೇಕಾದ್ರೆ. ಅದಕ್ಕೆ ಈ ಥರ ಬಟರ್ ಪೇಪರ್ನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಪೇಪರ್ ಕೂಡ ವೇಸ್ಟ್ ಆಗಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ. ಹಾಗೆ ಇದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಟ್ ಮಾಡ್ಕೊಳ್ಳಿ. ಎಲ್ಲ ಮನೇಲಿರೋ ಪದಾರ್ಥಗಳಲ್ಲೇ ಆರಾಮಾಗಿ ಕೇಕ್ ಮಾಡ್ಕೋಬೋದು. ಇವಾಗ ಮೈದಾ ತೊಗೊಂಡಿದ್ದೀನಿ ನೋಡಿ, ಮೆಜರ್ಮೆಂಟ್ ಕಪ್ ಇದು. ಎಲ್ಲ ಕೇಕ್ ಬೇಕಿಂಗ್ ಕೋರ್ಸ್ ಮಾಡಿರೋ ಮನೆ ಈ ಕಪ್ಗಳಿರುತ್ತೆ, ಅಲ್ಲಿರೋಂಥ ಕಪ್ಗಳಲ್ಲೇ ಮಾಡ್ಬೋದು. ಈಗ 1 ಕಪ್ ಮೈದಾ ತೊಗೊಂಡಿದ್ದೀನಿ, 1 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಹಾಫ್ ಕಪ್ ಆಗೋಷ್ಟು ಆಯಿಲ್, ಹಾಗೆ ಕಾಲು ಕಪ್ ಆಗೋಷ್ಟು ಮಿಲ್ಕ್, ವೆನಿಲಾ ಎಸೆನ್ಸ್, ಇದು ಎಲ್ಲ ಶಾಪಲ್ಲೂ ಸಿಗುತ್ತೆ. ಹಾಗೆ ಸೋಡಾ 1 ಸ್ಪೂನ್ ಬೇಕಾಗುತ್ತೆ. ಬೇಕಿಂಗ್ ಪೌಡರ್ ಇದೆಲ್ಲ ಶಾಪಲ್ಲೂ ಸಿಗುತ್ತೆ. Main baking powder, baking soda ಇದ್ರೇ ಕೇಕ್ ಮಾಡೋಕ್ಕಾಗೋದು ಮನೇಲಿ. ಹಾಗೆ ಟೂಟಿ ಫ್ರೂಟಿ, ಡ್ರೈ ಫ್ರೂಟ್ಸ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಹಾಕ್ತಿಲ್ಲ, ಸಿಂಪಲಾಗಿ ಮಾಡೋಕ್ಕೆ ತೋರಿಸ್ತಿದ್ದೀನಿ ನೋಡಿ. ಇಷ್ಟು ಐಟಮ್ ಇದ್ದರೆ ಸಾಕು, ಮನೇಲಿ ಆರಾಮಾಗಿ ಕೇಕ್ ಮಾಡ್ಕೋಬೋದು. ನೀವು ನಾರ್ಮಲ್ ಕಪ್ಪಲ್ಲಿ ಮೆಜರ್ ಮಾಡ್ಕೋಬೋದು. ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಪಾತ್ರೆ ಯಾವ್ದು ಬೇಕಾದರೂ ಇಟ್ಕೋಬೋದು. ಅದನ್ನು ಫಸ್ಟು ಫ್ರೀ ಹೀಟ್ ಮಾಡ್ಕೋಬೇಕು ನೋಡಿ. ಇವಾಗ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದ್ಮೇಲೆ ಸ್ಟ್ಯಾಂಡ್ ಇಟ್ಕೋಬೇಕು. ಯಾವ ಪಾತ್ರೆಗೆ ನೀವು ಯೂಸ್ ಮಾಡೋಂಥ ಟಿನ್ನು ಯೂಸ್ ಹಿಡಿಸುತ್ತೋ ಆ ಪಾತ್ರೆಗೆ ಇಟ್ಕೋಬೋದು. ನನಗೆ ನಮ್ಮ ಮನೇಲಿ ಇದೇ ದೊಡ್ಡದು ಬಾಣಲಿ, ಇದಕ್ಕೆ ಇಟ್ಕೊಳ್ತಾಯಿನಿ. ಈ ಥರ ಲಿಡ್ನ ಮುಚ್ಕೋಬೇಕು. ಹಾಗೆ ನೋಡಿ, ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸ್ನ. ಇದೇ ಥರ ಕೇಕ್ ಫುಲ್ ಬೇಕಿಂಗ್ ಆಗೋವರೆಗೂ ಇದೇ ಥರ ಇಟ್ಕೋಬೇಕು. ಇವಾಗ ಮೊಟ್ಟೆ ತೊಗೊಂಡಿದ್ದೀನಿ. ಫಸ್ಟಿಗೆ ಎಗ್ ವೈಟ್ನ ಮಾತ್ರ ಹಾಕಬೇಕು, ಎಲ್ಲೋನ ಬೇರೆ ಮಡಗಬೇಕು. ಆಮೇಲೆ ಎಲ್ಲೋನ ಹಾಕೋಬೇಕಾಗತ್ತೆ ಬೀಟ್ ಮಾಡಿದ್ಮೇಲೆ. ನಮ್ಮ ಹತ್ರ ಬೀಟರ್ ಇಲ್ಲ ಅಂತ ಅಂದರೆ ಮನೇಲಿ ಫಸ್ಟ್ ಒಂದು ಸಣ್ಣ ಜಾರಿಗೆ ಎಗ್ನ ಹಾಕೋಬೇಕು. ಫಸ್ಟು ಎಲ್ಲೋನ ಎತ್ತಿಟ್ಟು ಎಗ್ ವೈಟ್ನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಆಮೇಲೆ ಎಲ್ಲನ ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನನ್ನ ಹತ್ರ ಬೀಟರ್ ಇದೆ, ಅದರಿಂದ ತೋರಿಸ್ತೀನಿ. ಬೀಟರ್ ಇಲ್ಲ ಅಂದರೂ ಪರವಾಗಿಲ್ಲ, ಮಿಕ್ಸಿಲಿ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ನಾನು ಮಿಕ್ಸಿಲಿ ಬೀಟ್ ಮಾಡಿಕೊಂಡು ತೋರಿಸ್ತೀನಿ. ಅಂದರೆ ಬೀಟರ್ ಇರೋ ಬೀಟರಲ್ಲಿ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಎಗ್ ವೈಟ ತೊಗೊಂಡಿದ್ದೀನಿ. ಇವಾಗ ಬೀಟ್ ಮಾಡ್ಕೋಬೇಕು ಇದನ್ನು. ಬೀಟರಲ್ಲಿ ಮಾಡಿದ್ರೆ ಕೇಕು ಸ್ಪಾಂಜಿಯಾಗಿ ಬರುತ್ತೆ, ಅದಕ್ಕೆ ಬೀಟರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಬೀಟರ್, ಇದನ್ನ ಯೂಸ್ ಮಾಡ್ಕೋಬೇಕು ಬೀಟರಲ್ಲಿ ಈ ಲೆಡ್ಗಳನ್ನ.
ಫಸ್ಟ್ ಕೇಕ್ ಕಲಿಯೋಕೆ ಹೋದಾಗ ನನಗೂ ಕೇಕ್ ಬರುತ್ತಾ, ನಾನು ಮಾಡ್ತೀನಿ ಅನ್ನೋಂಗೆ ಇತ್ತು. ಇವಾಗ ಕೇಕಾ ಅನ್ನೋ ಥರ ಆಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ pastry, cup cake, normal cake ಎಲ್ಲ ವೀಡಿಯೋನೂ ಶೇರ್ ಮಾಡ್ತೀನಿ, ಬೇಕಾದರೆ ಕಮೆಂಟ್ ಮಾಡಿ. ಇವಾಗ ಕ್ರಿಸ್ಮಸ್ ಬಂತಲ್ವ, ಅದಕ್ಕೆ ಕಪ್ ಕೇಕ್ ತುಂಬ ಎಲ್ಲ ಇಷ್ಟಪಡ್ತಾರೆ, ಆದ್ದರಿಂದಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಥರ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅದು ಕ್ರೀಮಿ ಆಗೋವರೆಗೂ ಬೀಟ್ ಮಾಡ್ಕೋಬೇಕು. ಜೋರಾಗಿ ಕೈ ಆಡಿಸ್ಬೇಕು. ಸ್ಲೋ ಆಗಿ ಮಾಡಿದ್ರೆ ಬೀಟರ್ ಮೂವ್ ಆಗಲ್ಲ. ಕ್ರೀಮಿ ಆಗೋವರೆಗೂ ಹೀಗೆ ಬೀಟ್ ಮಾಡ್ಕೊಳ್ತಾ ಇರಬೇಕು. ನಾವು ಎಷ್ಟು ಕ್ರೀಮಿ ಥರ ಬೀಟ್ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಕೇಕ್ ಬರುತ್ತೆ. ನೋಡಿ, ಹೀಗೆ ಚೆನ್ನಾಗಿ ಬೀಟ್ ಮಾಡ್ಕೊಂಡಾದಮೇಲೆ ನಾವು ಎಗ್ ಎಲ್ಲೋನ ಎತ್ತು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಕ್ರೀಮಿ ಟೆಕ್ಸ್ಚರ್ ಬಂದಿದೆ ಇವಾಗ. ನೆಕ್ಸ್ಟ್ ಇವಾಗ ನಾವು ಶುಗರ್ನ ಪೌಡ್ರ್ ಮಾಡ್ಕೊಳ್ಳೋಣ. 10 ಸೆಕೆಂಡ್ ಹಾಗೆ ಮಡಗಿದ್ರೆ ಏನಾಗಲ್ಲ, ಇಡ್ಬೋದು. ಇವಾಗ ನಾನು ಶುಗರ್ನ ಹಾಫ್ ಕಪ್ ಶುಗರ್ನ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. 1 ಕಪ್ ತೊಗೊಂಡ್ರೆ ಹಾಫ್ ಕಪ್ಪಷ್ಟು ಶುಗರ್ ತೊಗೋಬೇಕಾಗತ್ತೆ. ನಮಗೆ ಶುಗರ್ ಜಾಸ್ತಿ ಬೇಕಂತಂದರೆ ಜಾಸ್ತಿ ಸ್ವೀಟ್ ಇಷ್ಟ ಆಗುತ್ತೆ ಅಂಥವ್ರು ಜಾಸ್ತಿ ಸ್ವೀಟ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು, ಪೌಡ್ರ್ ಮಾಡಿ ಇಟ್ಕೋಬೋದು. ಇವಾಗ ನೋಡಿ, ನಾನು ಎಲ್ಲೋನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಗೆ ಬೀಟ್ ಮಾಡ್ಕೋಬೇಕು. ಹೇಳ್ದಂಗೆ ಜಾಸ್ತಿ ಬೀಟ್ ಮಾಡ್ಕೊಂಡಷ್ಟು ಅದು ಕ್ರೀಮಿ ಆಗದಷ್ಟು ಸ್ಪಾಂಜಿಯಾಗಿ ಬರುತ್ತೆ ಕೇಕು. ಅದಕ್ಕೆ ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಎಲ್ಲೋ ಹಾಕಿದ್ಮೇಲೂ ಸ್ಮೆಲ್ಲು ಕೂಡ ಬರಲ್ಲ ಎಗ್ಗದು, ನಾವು ಅಂತಲೂ ಗೊತ್ತಾಗಲ್ಲ. ಈ ಥರ ಚೆನ್ನಾಗಿ ಕೊಂಡ್ರೆ ಯಾರಿಗೂ ಗೊತ್ತೇ ಆಗಲ್ಲ ಎಗ್ ಹಾಕಿದ್ದೀವಿ ಇದರಲ್ಲಿ ಅಂತ. ಸ್ಮೆಲ್ ಕೂಡ ಹೋಗ್ಬಿಡುತ್ತೆ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ. ಇವಾಗ ನೋಡಿ, ಕ್ರೀಮಿ ಟೆಕ್ಸ್ಚರ್ ಬಂದಿದೆ ಇದು. ಇವಾಗ ರುಬ್ಕೊಂಡು ಇಟ್ಕೊಂಡಿದ್ದೀವಂತ ಪೌಡ್ರ್ ಮಾಡಿದ್ದೀವಲ್ಲ ಶುಗರ್ನ, ಅದನ್ನು ಹಾಕೋಬೇಕು ಇದಕ್ಕೆ. ಎಗ್ ಹಾಕ್ತೇನೆ ಕೂಡ ಎಗ್ಲೆಸ್ ಕೇಕ್ನು ಇದೇ ಥರ ಪ್ಲೇನ್ ಕೇಕ್ ಮಾಡ್ಬೋದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ನಿಮಗೆ. ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೋಬೇಕು. ನೀವು ಯಾವ್ದು ಫ್ಲೇವರ್ ಬೇಕಾದರೂ ತೊಗೋಬೋದು. ನಾನು ವೆನಿಲಾ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಪೈನಾಪಲ್, ಬಟರ್ ಸ್ಕಾಚ್ ಯಾವುದೇ ಬೇಕಾದರೂ ತೊಗೋಬೋದು. ವೆನಿಲಾ ಎಸೆನ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಇವಾಗ ಮತ್ತೆ ಇದನ್ನು ಹಾಕೊಂಡು ಬೀಟ್ ಮಾಡ್ಕೋತೀನಿ. ವೆನಿಲಾ ಎಸೆನ್ಸ್ನ 3-4 ಡ್ರಾಪ್ಸ್ನ ಹಾಕೋಬೇಕು. ಜಾಸ್ತಿ ಹಾಕಿದ್ರೆ ಸ್ಮೆಲ್ ಜಾಸ್ತಿ ಬರುತ್ತೆ, ಎಗ್ ಸ್ಮೆಲ್ ಸ್ವಲ್ಪನೂ ಬರಲ್ಲ. ನಾನಿಲ್ಲಿ ಅದಕ್ಕೆ 4 ಸ್ಪೂನ್ 4 ಡ್ರಾಪ್ನ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಶುಗರ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡ್ಕೊಂಡಿದ್ದೀನಿ. ಬೀಟ್ ಮಾಡ್ಕೊಂಡಾದಮೇಲೆ ಈ ಥರ ಸ್ಟ್ರಕ್ಚರ್ ಆಗುತ್ತೆ ಅದು. ಅದಾದಮೇಲೆ ಇವಾಗ 1 ಕಪ್ ಮೈದಾನ ಒಂದು ಜರಡಿ ಇಟ್ಕೋಬೇಕು.
ಇದೇ ಥರ ಪ್ರೋಸೆಸ್ಸೆಲ್ಲ ಹಾಕೋಬೇಕು ಮೈದಾನ. ಈಗ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಎರಡು ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ ಇವಾಗ ನೋಡಿ 1 ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರ್ನ ತಗೊಂಡಿದ್ದೀನಿ. ಮೆಜರ್ಮೆಂಟ್ ಸ್ಪೂನಲ್ಲೇ ಹಾಕ್ಕೊಳ್ತಿದ್ದೀನಿ. ನಿಮ್ಮ ಇಲ್ಲ ಅಂತಂದರೆ ಮನೇಲಿರೋ ಸ್ಪೂನಲ್ಲಿ 1 ಸ್ಪೂನ್ ಹಾಕಿ, ದೊಡ್ಡ ಸ್ಪೂನ್ ಆದರೆ ಅರ್ಧ ಸ್ಪೂನ್ ಹಾಕಿ, ಮಾಮೂಲಿ ಮೀಡಿಯಮ್ ಸ್ಪೂನ್ ಆದರೆ ಹಾಫ್ ಸ್ಪೂನ್ ಹಾಕಿ. ಇವಾಗ ಹಾಫ್ ಸ್ಪೂನ್ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಜರಡಿ ಇಟ್ಕೋಬೇಕು, ಯಾಕಂದರೆ ಮಿಕ್ಸ್ ಆಗಬೇಕಲ್ಲ ನೀಟಾಗಿ ಮೈದಾ ಜೊತೆ ಬೇಕಿಂಗ್ ಪೌಡರ್ ಬೇಕಿಂಗ್ ಸೋಡಾ, ಅದಕ್ಕೆ ಈ ಥರ ಜರಡಿ ಇಟ್ಕೋಬೇಕು. ನೋಡಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ 1 ಕಪ್ ಆಗೋಷ್ಟು ಆಯಿಲ್ನ ಹಾಕೋಬೇಕು, ಮೀನ್ಸ್ ಹಾಫ್ ಕಪ್ ಹಾಕೋಬೇಕು. ಹಾಕಿ ಈ ಥರ ತಿರುಗಿಸ್ಬೇಕು. ಯಾವಾಗಲೂ ಕೇಕ್ನ ಬ್ಯಾಟರ್ನ ರೆಡಿ ಮಾಡಬೇಕಾದ್ರೆ ಕೈ ಯಾವ ಕಡೆ ತಿರುಗಿಸಿರ್ತೀವಿ ಅದೇ ಕಡೆಯಲ್ಲಿ ಕೈ ಮೂವ್ ಆಗಬೇಕು. ರೈಟ್ ಸೈಡಲ್ಲಿ ತಿರುಗಿಸ್ತಿದ್ದೀವಿ ಅಂದರೆ ರೈಟ್ ಸೈಡಲ್ಲೇ ಮಾಡಬೇಕು, ಲೆಫ್ಟ್ ಸೈಡಲ್ಲಿ ತಿರುಗಿಸ್ತಿದ್ದೀವಿ ಅಂದರೆ ಲೆಫ್ಟ್ ಸೈಡಲ್ಲೇ ಮಾಡಬೇಕು. ಇಲ್ಲ ಕೇಕು ಸಾಫ್ಟಾಗಿ ಬರಲ್ಲ. ನೋಡಿ ಈ ಥರ ನಾನು ರೈಟ್ ಸೈಡ್ಗೆ ತಿರುಗಿಸ್ತೀನಲ್ಲ, ಈ ಥರ ತಿರುಗಿಸ್ಬೇಕು. ಗಟ್ಟಿ ಆದರೆ ಸ್ವಲ್ಪ ಮತ್ತೆ ಹಾಲನ್ನ ಹಾಕೋಬೇಕು. ಅದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಹಾಲು ಇಟ್ಕೊಂಡಿರೋದು, ಮತ್ತು ಇನ್ನೂ ಸ್ವಲ್ಪ ಆಯಿಲ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾವುದೇ ಥರ ಗಂಟುಗಳು ಬರದೇ ಇರೋ ಥರ. ಗಂಟು ಬಂದರೆ ಅದು ಕೇಕ್ ಚೆನ್ನಾಗಲ್ಲ. ನೋಡಿ ಈ ಥರ ನೀಟಾಗಿ ಫಾಸ್ಟಾಗಿ ಮೂವ್ ಮಾಡಿದ್ರೆ ಗಂಟು ಬರಲ್ಲ. ನೋಡಿ ಈ ಥರ ಸ್ಟ್ರೆಚರ್ ಬರಬೇಕು ಕೇಕ್ದು ಬ್ಯಾಟರು. ನಾವು ಯಾವುದೇ ಕೇಕ್ ಮಾಡಿದ್ರೂ ರಿಬ್ಬನ್ ಟೈಪ್ ಕೇಕು ಹಿಟ್ಟು ಬಂದ್ರೇ ಅದು ಕೇಕು ಚೆನ್ನಾಗಿ ಬಂದಿದೆ ಅಂತ ಅರ್ಥ, ಅದು ಬರುತ್ತೆ ಅಂತ ಅರ್ಥ. ನೋಡಿ ಬ್ಯಾಟರ್ ರೆಡಿಯಾಗಿದೆ. ಇವಾಗ ನಾನು ಟಿನ್ಗೆ ಆವಾಗಲೇ ಹೇಳಿದ್ನಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಬಟರ್ ಪೇಪರ್ನ, ಅದಕ್ಕೆ ಸ್ವಲ್ಪ ಆಯಿಲ್ನ ಕೈಗೆ ಹಚ್ಕೊಂಡು ಹಾಕೋತೀನಿ. ಜಾಸ್ತಿ ಆಯಿಲ್ನ ಹಾಕೋಬಾರ್ದು, ಇಲ್ಲಾಂದರೆ ಅಡೀಲಿ ಆಯಿಲ್ ಹಾಗಾಗಿ ಇದ್ಬಿಡುತ್ತೆ. ಜಸ್ಟ್ ಹಾಗೆ ಅದಕ್ಕೆ ಆಗೋ ಥರ ಹಾಕಬೇಕು, ಜಾಸ್ತಿ ಆಯಿಲ್ ಹಾಕೋಬೋದು. 1 ಡ್ರಾಪ್ ಹಾಕಿದ್ರೆ ಸಾಕು, ಫುಲ್ ಟಿನ್ ಫುಲ್ ಆಗುತ್ತೆ. ಇವಾಗ ಇದಕ್ಕೆ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನ ಹಾಕೋಬೇಕು. ನೋಡಿ ಈ ಥರ ರಿಬ್ಬನ್ ಕನ್ಸಿಸ್ಟೆನ್ಸಿ ಬಂದರೆ ಕೇಕ್ ಚೆನ್ನಾಗಿ ಬಂದಿದೆ ಅಂತಲೇ ಅರ್ಥ. ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕೋಬೇಕು, ಇಲ್ಲಾಂದರೆ ಒಂದು ಸೈಡ್ ಕೇಕು ಬಬಲ್ ಬಬಲ್ಸ್ ಥರ ಬಂದ್ಬಿಡುತ್ತೆ ಮಧ್ಯ ಮಧ್ಯದಲ್ಲಿ. ಅದಕ್ಕೆ ಬ್ಯಾಟರ್ ಹಾಕಿದ್ಮೇಲೆ ಈ ಥರ ಕುಟ್ಟಬೇಕು, ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ. ಮತ್ತು ಅದರೊಳಗಡೆ ಬಬಲ್ಸ್ಗಳು ಬಂದಿರುತ್ತೆ, ಅದು ಮಧ್ಯದಲ್ಲಿ ಕೇಕ್ ಮಧ್ಯದಲ್ಲಿ ಬಬಲ್ಸ್ ಬಬಲ್ಸ್ ಥರ ಕಾಣಿಸುತ್ತೆ. ಇವಾಗ ನೋಡಿ ಅಲ್ಲಿ ಸಣ್ಣ ಸಣ್ಣ ಬಬಲ್ಸ್ ಬಂದಿರೋದನ್ನ 6 ಗೋಬಿ ಸ್ಟಿಕ್ ತೊಗೊಂಡು ಒಡೆದಾಕ್ಬೇಕು ಅದನ್ನು. ನೋಡಿ ಈ ಥರ ಮಾಡಿದ್ರೆ ಯಾವ ಬಬಲ್ಸು ಬರಲ್ಲ. ನೋಡಿ ಬಬಲ್ಸ್ ಎಲ್ಲ ಹೋಗಿದೆ. ಇವಾಗ ಇದಕ್ಕೆ ಇವಾಗ ನಾನು ಟೂಟಿ ಫ್ರೂಟಿನ ಹಾಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು, ಅದು ನಮ್ಮ ಆಪ್ಷನಲ್ ಆಗಿರುತ್ತೆ. ಟೂಟಿ ಫ್ರೂಟಿ ಹಾಕಿದ್ರೇ ಸಾಕು, ಚೆನ್ನಾಗಿರುತ್ತೆ ಟೇಸ್ಟು, ಕಪ್ ಕೇಕ್ ಟೇಸ್ಟ್ ಥರನೇ ಬರುತ್ತೆ.
ಸೇಮ್ ಕಪ್ ಕೇಕು ಇದೇ ಥರ ಇರುತ್ತೆ. ಕಪ್ ಕೇಕ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೇಮ್ ಪ್ರೊಸೀಜರೇ ಇರುತ್ತೆ, ಆದರೆ ಕಪ್ಪಲ್ಲಿ ಹಾಕ್ತೀವಿ ಅಷ್ಟೇ. ಟುಟ್ಟಿ ಫ್ರುಟಿ ಹಾಕ್ಕೊಂಡಿದ್ದೀನಿ. ಇವಾಗ ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಲ್ಲ, ಲೋ ಫ್ಲೇಮಲ್ಲೇ ಹಾಗೆ ಇರುತ್ತೆ, ತುಂಬ ಸುಡ್ತಾ ಇರುತ್ತೆ. ಜೋಪಾನಾಗಿ ಇಟ್ಕೋಬೇಕು ಇದನ್ನು, ತುಂಬ ಇಟ್ಟಿರುತ್ತೆ ನೋಡಿ. ಇಟ್ಕೊಂಡಿದ್ದೀನಿ ಇವಾಗ. ಇದಾದಮೇಲೆ 40 ಮಿನಿಟ್ಸ್ ಆರ್ 20 ಮಿನಿಟ್ಸ್, ನಾವು ಮಿನಿಟ್ಸ್ವರೆಗೂ ಅದನ್ನು ಓಪನ್ ಮಾಡೋಕ್ಕೆ ಹೋಗಬಾರ್ದು. ನಾರ್ಮಲ್ ಹಾಫ್ ಕೆಜಿ ಕೇಕ್ ಆದರೆ 20 ಮಿನಿಟ್ಸ್ ಆದರೆ ಸಾಕಾಗುತ್ತೆ. ಇದು 1 ಕೆಜಿ ಕೇಕ್ ಆಗುತ್ತೆ, ಅದರಿಂದ 40 ಮಿನಿಟ್ಸ್ ಬೇಕಾಗುತ್ತೆ. ಒಂದೊಂದು ಟೈಮ್ 30 ಮಿನಿಟ್ಸು ಆಗುತ್ತೆ. ಫ್ಲೇಮಲ್ಲೇ ಇರಬೇಕು ಗ್ಯಾಸು. ನೋಡಿ, ಬ್ಯಾಟರ್ ನೋಡಿದ್ರೇ ತಿನ್ಬೇಕನ್ಸುತ್ತೆ ಯಾವುದೋ ಕೇಕ್ ಅನ್ನೋ ಥರ. ನಾನಿಟ್ಟು ಆಫ್ಟರ್ 30 ಮಿನಿಟ್ಸ್ ಆಗಿದೆ. ಇವಾಗ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಬಂದಿದೆ, ಆಗಿದೆ ಕೇಕು. ಈ ಥರ ಸ್ಪೂನ್ ಅಥವಾ ಏನಾದರೂ ಹಾಕಿ ಚೆಕ್ ಮಾಡ್ಕೋಬೇಕು. ಹಿಟ್ಟು ಅಂಟ್ಕೊಂಡ್ರೆ ಅದು ಬೆಂದಿಲ್ಲ ಅಂತ ಅರ್ಥ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಸ್ಪಾಂಜಿ ಆಗು ಇದೆ. ಫಸ್ಟ್ ಟಚ್ ಮಾಡಬೇಕು, ನೋಡಬೇಕು ಹೇಗಿದೆ, ಬೆಂದಿದೆಯಾ, ಅಂಟುತ್ತಿದೆಯಾ ಅಂತ. ಇದು ಕರೆಕ್ಟ್ ಆಗಿ ಬಂದಿದೆ. ಇವಾಗ ಸ್ಪಾಂಜಿ ಆಗಿದೆ, ಕೈಗೂ ಕೂಡ ಅಂಟ್ಕೊಳ್ತಿಲ್ಲ. ಇವಾಗ ಇದನ್ನು ಕೇರ್ಫುಲ್ಲಾಗಿ ಹೊರಗಡೆ ತೊಗೋಬೇಕು, ಕೈ ಸುಟ್ಕೊಳ್ಳುತ್ತೆ, ತುಂಬ ಹೀಟ್ ಇರುತ್ತಲ್ಲ ಅದಕ್ಕೆ. ನೋಡಿ, ವಾವ್, ಫೈನಲಿ ನಮ್ಮ ಕೇಕ್ ರೆಡಿ ಆಗಿದೆ. ಇವಾಗ ನೋಡಿ, ಎಲ್ಲ ಸುತ್ತ ಬಿಟ್ಕೊಂಡಿದೆ, ಯಾವುದು ಟಿನ್ಗೆ ಅಂಟ್ಕೊಂಡಿಲ್ಲ, ಟಿನ್ಗೆ ಅಂಟ್ಕೊಳ್ಳಲ್ಲ, ನೀಟಾಗಿ ಪ್ರೊಸೆಸ್. ಜಾಸ್ತಿ ಆಯಿಲ್ ಹಾಕಿದ್ರೂ ಅಂಟ್ಕೊಬಿಡುತ್ತೆ. ಇವಾಗ ಹೊರಗಡೆ ತೆಗೆದ್ಮೇಲೆ ಕೇಕ್ನ ಒಂದು ಹಾಫ್ ಆನ್ ಅವರ್ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ನೋಡಿ ತೆಗ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಸ್ವಲ್ಪ ಮೈದಾ ಪೌಡರ್ನ ಉದುರಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಪೇಪರ್ನ ತೊಗೊಳ್ತೀನಿ. ಹೀಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ನಿಮಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ವಿಡಿಯೋ ನೋಡ್ತಿದ್ರ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ ಫ್ಲೇವರ್ ಕೇಕ್ ಬೇಕು ನನಗೆ ಕಮೆಂಟ್ ಮಾಡಿ. ನಾನು ಆದಷ್ಟು ವಿಡಿಯೋ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನೀಟಾಗಿ ಬಂದಿದೆ ಕೇಕು. ಕಟ್ ಮಾಡಿದ್ದೀನಿ. ನೋಡಿ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ ಕೇಕು. ಹಿಟ್ಟಿನ ಥರನೂ ಇಲ್ಲ, ಉದ್ರುದ್ರಾಗಿರೋಂಥ ಕೇಕ್ ರೆಡಿಯಾಗಿದೆ. ಕೇಳಿದ ತಕ್ಷಣ ಮನೇಲಿ ಆರಾಮಾಗಿ ಮಾಡ್ಕೋಬೋದು. ಯಾವುದೇ ಥರ ಕ್ರೀಮ್ ಇರಲ್ಲ, ಯಾವುದೇ ಥರ ಕೆಮಿಕಲ್ಲು ಕೂಡ ಹಾಕಿಲ್ಲ. ನಾನು ಮನೇಲಿರೋ ಅಂಥ ಐಟಮ್ಸಲ್ಲೇ ಮಾಡಿ ತೋರಿಸಿದ್ದೀನಿ. ಉದುದ್ರಾಗ ಕೂಡ ಇದೆ, ನಾನು ಅದನ್ನ ಕಿತ್ತು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಫೈನಲಿ ನಮ್ಮ cake ready. Thank you all, keep watching my.